ಮೊದಲನೇದಾಗಿ ನನ್ನ ನೆಚ್ಚಿನ ನಾಯಕರುಗಳು, ನನ್ನ ನೆಚ್ಚಿನ ಗುರುಗಳಾದಂಥ ಎಸ್ ಶ್ರೀನಾಥಣ್ಣವರಿಗೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೇಳ ಹೇಳಕ್ಕೆ ಎಲ್ಲರಿಗೂ ನಮ್ಮ ಜನಗಳ ಪರವಾಗಿ ಹಾಗೂ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ, ಎಲ್ಲ ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಅವರಿಗೆ ಶುಭಾಶಯಗಳನ್ನ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ ಬಂದಂತ ಮಾರ್ಗದರ್ಶಕರಾಗಿ ಇವತ್ತು ಅವರು ಸಹ ಒಂದು ಸಾಮಾನ್ಯ ಬಡ ಕುಟುಂಬದಿಂದ, ಯಾವುದೇ ರಾಜಕೀಯ ಹಿನ್ನೆಲೆಯಿಂದ ಬಂದಂತ ವ್ಯಕ್ತಿ, ಅದೇ ರೀತಿ ಆ ಕಷ್ಟ ಸುಖಗಳನ್ನ ಒಂದು ಬಡವರ ಪಾಲಿಗೆ ಅವ್ರು ನಿಜವಾಗ್ಲೂ ಒಂದು ದೇವತಾ ಮನುಷ್ಯನ ಅಂತ ಹೇಳ್ಬೋದು. ಇವತ್ತು ವಿಜಯನಗರದಲ್ಲಿ ನಿಜವಾಗ್ಲೂ ಎಲ್ಲ ನಮ್ಮ ನಮ್ಮಂತ ಯುವಕರಿಗೆ ಒಂದು ದಾರಿದೀಪ ಆಗಿದೆ. ನಾನು ಒಂದು ಸಾಮಾನ್ಯ ಬಡ ಕುಟುಂಬದಿಂದ ಬಂದಂತ ಒಬ್ಬ ನಾನು ಸಾಮಾನ್ಯ ಕಾರ್ಯಕರ್ತ. ನನ್ನನ್ನು ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಇವತ್ತು ಸಾವಿರಾರು ಜನಗಳು ಇವತ್ತು ನಿಮ್ಮಂತ ಸ್ನೇಹಿತರುಗಳಿಗೆ ನಾನು ಒಂದು ಪ್ರೀತಿ ವಿಶ್ವಾಸ ಗಳಿಸಿದ್ದೀನಿ ಅಂದ್ರೆ ಅದಕ್ಕೆ ಮುಖ್ಯವಾಗಿ ನನ್ನ ಗುರುಗಳಾದಂಥ ಶ್ರೀನಾಥಣ್ಣನೇ ಕಾರಣ. ಯಾಕೆಂದ್ರೆ ಇವತ್ತು ನಿಜವಾಗ್ಲೂ ಒಂದು ಒಂದು ಅದ್ಭುತವಾದ ದಿನ ಅಂತ ನನಗೆ ಇವತ್ತು ಅನ್ಸುತ್ತೆ. ಯಾಕೆಂದ್ರೆ ಇವತ್ತು ಅವರ ಬರ್ತಡೇ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಅವರ ಏನು ಹದಿನಾಲ್ಕು ಹದಿನೈದು ವರ್ಷಗಳ ವನವಾಸಗಳ ಏನು ಇವತ್ತು ಅವರು ಅವ್ರ ಸ ಹದಿನೈದು ವರ್ಷಗಳ ಅವ್ರ ಸತತ್ವ ವನವಾಸ ಪಟ್ಟರು ಇವತ್ತು ಟೋಟಲ್ ಆಗಿ ಎಲ್ಲ ಸರ್ ಒಂಬತ್ತು ಬರುತ್ತೆ. ಒಂದು ಒಂದು ನಂಬರ್ ಒನ್ ಇಂದ ಕೊನೆ ನಂಬರ್ ಇರೋದು ಒಂಬತ್ತು. ಸೊ ಇವು ಈ ಒಂಬತ್ತು ಎಂಡಾಗಿ ಅವರ ಸಕ್ಸಸ್ ಸಹ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಈ ಭಗವಂತ ಅವರಿಗೆ ಆಶೀರ್ವಾದ ಮಾಡೇ ಮಾಡ್ತೇನೆ ಅಂತ ನನ್ನ ಒಂದು ಅಗಾಧವಾದ ನಂಬಿಕೆ ಇದೆ. ಆದ್ರಿಂದ ಎಲ್ಲ ನನ್ನ ಯುವಕ ಮಿತ್ರರು ಇವತ್ತು ಏನಾದ್ರೂ ಯಾವುದೇ ಒಬ್ಬ ಬಡ ಕುಟುಂಬಕ್ಕೆ ಒಂದು ಮಾರ್ಗದರ್ಶಕರಾಗಿ ನಿಂತ್ಕೋತಾರೆ ಅಂದ್ರೆ ಅದು ಎಂಟೇರು ವಿಜಯನಗರದಲ್ಲಿ ನಮ್ಮ ಶ್ರೀನಾಥಣ್ಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಒಬ್ಬ ಎರಡ್ ಸಾವಿರದ ಹತ್ತರಲ್ಲಿ ನಾನು ಎಲೆಕ್ಷನ್ ಸೋತಾಗ ನನ್ನ ಸ್ನೇಹಿತರುಗಳು ನನ್ನನ್ನು ಧೃತಿಗೆಡಬಾರ್ದು ಅಂದ್ಬಿಟ್ಟು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ರು. ಅದು ಇವತ್ತು ಸಾವಿರಾರು ಜನ ಬಂದು, ಯಾರನ್ನೂ ನಾವು ಕರೀದಿರ, ನಮ್ಮ ಹಿತೈಷಿ ಅಭಿಮಾನಿಗಳು ಮತ್ತು ನನ್ನ ಎಲ್ಲ ಸ್ನೇಹಿತರುಗಳು, ಬಂಧು ವರ್ಗದವರು ಎಲ್ಲರೂ ಸೇರ್ಬಿಟ್ಟು ಒಂದು ಅರ್ಥಪೂರ್ಣವಾದಂತ ಒಂದು ಹುಟ್ಟುಹಬ್ಬನ ಆಚರಿಸ್ಕೊಂಡ್ ಬಂದಿದ್ದಾರೆ. ಈ ಒಂದು ದಿವಸ ನಾನು ಟೋಟಲ್ ಪಬ್ಲಿಕ್ಕೋಸ್ಕರ, ಅಂದ್ರೆ ನಮ್ಮ ಸಾರ್ವಜನಿಕ ಸಾರ್ವಜನಿಕರಿಗೋಸ್ಕರ ಇವತ್ತೊಂದು ದಿವಸ ನಾವು ಮೀಸಲಿಟ್ಟಿದ್ದೀನಿ. ಯಾವುದೇ ಏನೇ ಕಾರ್ಯಕ್ರಮ ಇದ್ರು ಒಂಬತ್ತನೇ ತಾರೀಕು ನಾನು ಎಲ್ಲೂ ಹೋಗ್ದಿರಾ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾವಿರಾರು ಜನ ಮೊಬೈಲಲ್ಲಿ ಇರ್ಬೋದು, ಎಲೆಕ್ಟ್ರಾನಿಕ್ ಅಲ್ಲಿ ಇರ್ಬೋದು, ಎಲ್ಲ ನನಗೆ ವಿಶ್ ಮಾಡ್ತಾರೆ. ಅವರೆಲ್ಲರಿಗೂ ಸದಾ ನಿಮ್ಗೆ ಈ ಎಲ್ಲ ಒಂದು ಪ್ರೀತಿ ಪಾತ್ರನಾಗಿರೋದಕ್ಕೆ ನಿಮ್ ಚಿರಋಣಿಯಾಗಿರ್ತೀನಿ ಅಂತ ಹೇಳಿ, ಇದೇ ತರ ನಾನು ರಾಜಕಾರಣದಲ್ಲಿ ಅಧಿಕಾರ ಇರ್ಲಿ ಅಧಿಕಾರ ಇಲ್ಲದೆ ಇರ್ಲಿ, ಏನು ನಾನು ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಆ ಸರ್ವಿಸ್ಗೆ ಎಲ್ಲೂ ಚ್ಯುತಿ ಬರದೇ ಇದ್ದಂಗೆ ಆ ಭಗವಂತ ನನ್ಗೆ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು. ಅದೇ ಎಲ್ಲದಕ್ಕಿಂತ ದೊಡ್ಡ ಅಧಿಕಾರ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಐದು ಭಾಗಗಳಾಗಿ, ಐದು ವಲಯಗಳಾಗಿ ಕಾರ್ಪೊರೇಷನ್ ಎಲೆಕ್ಷನ್ ಮಾಡಬೇಕು ಅಂತಿದ್ದಾರೆ. ಐದು ಮೇಯರ್, ಇದ್ರಿಗೆ ತಮ್ಮ ಅಭಿಪ್ರಾಯ ಸರ್?
Define greater Bengaluru, ಬೆಂಗಳೂರಿನ ಮುಂದಕ್ಕೆ ಒಳ್ಳೆಯಾಗೋ ದೃಷ್ಟಿ ಇಟ್ಟುಕೊಂಡು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ದೂರದೃಷ್ಟಿ, ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ವಲಸಿಗರು ಜಾಸ್ತಿ ಆಗಿದ್ದಾರೆ, ಅವ್ರಿಗೆಲ್ಲ ಫೆಸಿಲಿಟೀಸ್ ಕೊಡಬೇಕು. ಜೊತೆ ಒಳಗಡೆ ನಮ್ಮ ಲೋಕಲ್ ಅಲ್ಲಿ ಇರುವಂತ ಏಳು ಕೋಟಿ ಕನ್ನಡಿಗರಿಗೂ ನಾವು ಒಂದು ಅವ್ರಿಗೆ ಫೆಸಿಲಿಟೀಸ್ ಪರ್ಫೆಕ್ಟ್ ಆಗಿ ಕೊಡಬೇಕು ಅನ್ನೋ ಒಂದು ಕಾರಣ ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ. ಇದು ಎಲೆಕ್ಷನ್ ಲೇಟ್ ಆಗಿರ್ಬೋದು, ಬಟ್ ಗ್ರೇಟರ್ ಬೆಂಗಳೂರು ನಮ್ಮ ಬೆಂಗಳೂರು ಸಿಟಿಗಂತೂ ಒಳ್ಳೇದಾಗುತ್ತೆ.
ತಾವೇನಾದ್ರು ಈ ಬಾರಿ
ಅಡ್ಡ ಬರ್ತಾರಲ್ಲ
ಸರ್, ಈ ಕಡೆ.
ನಗು ಅಂದ್ರೆ ನಗು.
ಎಲ್ಲಿ ಅದು ಬತ್ತಿ ಕಾಣ್ತಾನೆ ಇಲ್ಲ. ಬಿಡಿ ಬಿಡಿ ಬಿಡಿ. ಅಣ್ಣ, ಈ ಕಡೆ ಎಲ್ಲ, ಈ ಕಡೆ ನೋಡಿ.
ನಾನು ಎಲ್ಲಾದ್ರೂ ಸೇರಿ ಒಟ್ಟಿಗೆ.
ನಮ್ಮ ಏನು ವಿಜಯನಗರ ಕ್ಷೇತ್ರದ ನಮ್ಮ ಒಂದು ಯುವ ನಾಯಕರಾದಂಥ ಎಸ್ ಶ್ರೀನಾಥ್ರವರ ಇವತ್ತು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅದ್ಧೂರಿಯಾಗಿ ಎಲ್ಲ ಅವರ ಅಭಿಮಾನಿಗಳು ಇವತ್ತು ಅವರ ಬರ್ತಡೆಯನ್ನು ಅದ್ಧೂರಿಯಾಗಿ ನಮ್ಮ ಹೊಸಳ್ಳಿ ಮನೆಯಲ್ಲಿ ಅವರ ಅವರ ಮನೆಯಲ್ಲಿ ಇವತ್ತು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಸಹ ಅವರ ಬರ್ತಡೇ ಅದ್ದೂರಿಯಾಗಿ ನಡ್ಕೊಂಡು ಬರ್ತಿದ್ದಾರೆ. ಈ ಸ ಈ ವರ್ಷ ಸಹ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಯುವಕರ ಕಣ್ಮಣಿಗಳು, ಯುವಕರ ಆಶಾಕಿರಣ, ನಮ್ಮ ನಮ್ಮೆಲ್ಲರಿಗೂ ಒಂದು ಅಚ್ಚುಮೆಚ್ಚಿನ ನಾಯಕರಾದಂಥ ಶ್ರೀನಾಥ್ರವರು ಇವತ್ತು ನನ್ನ ಒಂದು ರಾಜಕೀಯ ಗುರುಗಳು. ಇವತ್ತು ರಾಜಕೀಯ ಒಂದು ಗುರುಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನೇನಾದರೂ ಇವತ್ತು ಈ ಮಟ್ಟಿಗೆ ನಾನು ಬೆಳೆದೀನಿ ಅನ್ನೋದು ಕಾರಣ ನಮ್ಮಣ್ಣ ನಮ್ಮಣ್ಣ ನನ್ನ ಹೆಮ್ಮೆಯ ಅಣ್ಣ ಶ್ರೀನಾಥಣ್ಣ. ಆದ್ದರಿಂದ ಅವರಿಗೆ ಭಗವಂತ ಸಕಲ ಸೌಭಾಗ್ಯ, ಆರೋಗ್ಯ, ಆಯುಸ್ಸು, ಯಶಸ್ಸು ಮುಂದಿನ ದಿನಗಳಲ್ಲಿ ದೊಡ್ಡ ಅಧಿಕಾರಗಳನ್ನ ಭಗವಂತ ಕೊಡಲಿ ಅಂತ ಈ ಸಂದರ್ಭ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಸತ್ಯ. ಯಾಕೆಂದರೆ ನನ್ನ ಎಕ್ಸಾಂಪಲ್ ನಾನೇ ಒಬ್ಬ ಇದ್ದೀನಿ. ನಾನೊಂದು ಬಡ ಕುಟುಂಬದಿಂದ ಬಂದಂಥ ನಾನು, ಏನು ಸಾಮಾನ್ಯ ರಾಜಕೀಯ ವ್ಯಕ್ತಿ ಇಲ್ಲದೆ ಅಂತ ಬಂದಂಥ ನಾನು ಬಡ ಕುಟುಂಬದಿಂದ ಬಂದವನು. ಇವತ್ತು ನನ್ನ ಯುವ ಕಾಂಗ್ರೆಸ್ಸಲ್ಲಿ ಹದಿನೆಂಟನೇ ವರ್ಷಕ್ಕೆ ನಾನು ಯುವ ಕಾಂಗ್ರೆಸ್ಸಲ್ಲಿ ಬೆಂಗಳೂರು ಸಿಟಿ ಜನರಲ್ ಸೆಕ್ರೆಟರಿ ಮಾಡಿ, ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಮಾಡಿ, ಬೆಂಗಳೂರು ನ್ಯಾಷನಲ್ ಲೆವೆಲ್ ಗಂಟ ತಗೊಂಡೋಗಿ ಇವತ್ತು ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿ ನಾಲ್ಕು ಟೈಮ್ ನಾನು ಯುವ ಕಾಂಗ್ರೆಸ್ನಲ್ಲಿ ಸತತವಾಗಿ ಎಲೆಕ್ಷನ್ ರಾಜ್ಯ ರಾಜ್ಯ ಮಟ್ಟದ ಎಲೆಕ್ಷನ್ನ ಗೆದ್ಕೊಂಡು ಬಂದಿದ್ದಾರೆ. ಅದಕ್ಕೆ ಮೂಲ ಕಾರಣ ನನ್ನ ನೆಚ್ಚಿನ ನಾಯಕರು, ನನ್ನ ನೆಚ್ಚಿನ ಗುರುಗಳು ಶ್ರೀನಾಥ್ ಅವರು. ಅದಕ್ಕೆ ಹೇಳೋದು, ಎಲ್ಲ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತರ ಅವರ ಒಂದು ಮಾದರಿಯಾಕೆ ನಾನು ಒಬ್ಬನೇ ಸಾಕ್ಷಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಏ, ಉಲ್ಟಾ ಅದು.
ಹಾರ ಹಾಕ್ಬಿಡಿ.
ಈ ಕಡೆ.
ಈ ಕಡೆ ಬಾ, ಈ ಕಡೆ. ಒಂದ್ ನಿಮಿಷ, ಒಂದ್ ನಿಮಿಷ ತಗೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ. ಇಶ್ಯೂ ಇಸ್ಕೊಳ್ಳೋ. ಏ, ಇರ್ಲಿ ಬಿಡು. ಹಾಕಮ್ಮ. ಎರಡು ಇಬ್ಬರು.
ಸ್ವಲ್ಪ ಹಿಂದೆ.
ಅಜ್ಜಿಗೆ ಬಾ, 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 ಶ್ರೀಧರ್. ಬೆ- ಬೆಂಕಿ ಅಂಟಿಸ್ರಪ್ಪ.
ಟವಲ್ ಟವಲ್ ಹಾಕೊಂಬೇಡ.
ಬಾಮ್ಮ.
ಫೋನ್ ಕೊಡಿ, ಫೋನ್ ಕೊಡಿ, ಫೋನ್ ಕೊಡಿ.
ಹಾ, ಅವ್ರ ಅವ್ರನ್ನ ಹಿಡಿದು ನಿಮ್ದು ಆಗ್ಬಿಡ್ಲಿ ತಾಳಿ. ಆಮೇಲೆ ಅವ್ರ ಹುಡುಗರದೆಲ್ಲ ಇಟ್ಕೊಂಡು ನಾವು ನಮ್ಮ ಟೀಮ್ ಇಟ್ಕೊಂಡು.
ನಂದು ಲೈವ್ ಐತೆ ಅದಕ್ಕೆ.
ಅಜ್ಜಿಗೆ ಬಾ ಪ್ರಸಾದ್. ಶ್ರೀಧರ್. ಈ ಕಡೆ, ಈ ಕಡೆ. ಬಾ ಜಿಕೆ.